ಎಲ್ಲರಿಗೂ ಶರಣು ಶರಣಾರ್ಥಿ. ಆ, ಬಸವನಾಡಿನ ಈ ಪರಂಪರೆಯಂತೆ ನಮ್ಮ ಇವತ್ತಿನ ಮಾತುಕತೆಯನ್ನು ಶುರು ಮಾಡೋಣ. ಇಂದು ನಾವು ಆ, ವಿಶ್ವಗುರು ಬಸವಣ್ಣನವರ ಒಂದು ತುಂಬಾನೇ ಪ್ರಸಿದ್ಧವಾದ ವಚನ ಇದೆಯಲ್ವಾ, ಅದರ ಆಳಕ್ಕೆ ಇಳಿದು ನೋಡೋಣ ಅಂತ, ಅದರ ಒಳಾರ್ಥಗಳನ್ನ ಆ, ಏನಿದೆ ಅಂತ ಸ್ವಲ್ಪ ಸರಳವಾಗಿ ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನಿಸೋಣ. ನಮ್ಮ ಈ ಚರ್ಚೆಗೆ ಮುಖ್ಯವಾದ ಆಧಾರ ಅಂದ್ರೆ ಬಸವಣ್ಣನವರ ವಚನ ಅಭ್ಯಾಸ ಮತ್ತು ಅನುಭವ ಅನ್ನೋ ಒಂದು ವಿಶ್ಲೇಷಣೆ ಇದೆ. ಈ ವಚನದಲ್ಲಿ ಹೇಗೆ ಅಂದರೆ, ಕೇವಲ ಅಭ್ಯಾಸ ಆಗಿಬಿಟ್ಟಿರುವ ಕೆಲವು ಆಚರಣೆಗಳು, ಆಮೇಲೆ ನಿಜವಾದ ಅರಿವಿನಿಂದ ಕೂಡಿದ ಆಧ್ಯಾತ್ಮಿಕ ಅನುಭವ ಇದೆಯಲ್ಲ, ಅದರ ಬಗ್ಗೆ, ವಿಶೇಷವಾಗಿ ಕಾಯಕ ಮತ್ತು ಸೇವೆಯ ಮಹತ್ವದ ಬಗ್ಗೆ ಆ ಒಂದು ಸೂಕ್ಷ್ಮ ವ್ಯತ್ಯಾಸವನ್ನು ಅರ್ಥ ಮಾಡ್ಕೊಳ್ಳೋಣ. ಇದು ಸ್ವಲ್ಪ ಗಹನವಾದ ವಿಷಯನೇ ಇರ್ಬೋದು, ಆದರೆ ಹೊಸದಾಗಿ ಕಲಿಯರಿಗೂ ಸುಲಭವಾಗಿ ತಲುಪಿಸಬೇಕು ಅನ್ನೋದು ನಮ್ಮ ಆಸೆ. ಮತ್ತೆ ನಮ್ಮ ಈ ಚಿಂತನೆಗೆ, ಈ ಕೆಲಸಕ್ಕೆ ನಿರಂತರವಾಗಿ ಪ್ರೋತ್ಸಾಹ ಕೊಡ್ತಾ ದಾರಿ ತೋರಿಸ್ತಾ ಇರೋ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿ ಸಂಸ್ಥೆ ಅವರಿಗೂ ನಮ್ಮ ಮನಪೂರ್ವಕವಾದ ಧನ್ಯವಾದಗಳನ್ನ ಹೇಳಕ್ಕಿಷ್ಟಪಡ್ತೀನಿ. ಅವರ ಆ ಕಾಯಕ ತತ್ವದ ಬೆಳಕೆ ನಮಗೆ ದಾರಿದೀಪ. ಹಾಗಾದ್ರೆ ಆ ಮೊದಲಿಗೆ ಆ ವಚನವನ್ನ ಪೂರ್ತಿಯಾಗಿ ಒಮ್ಮೆ ಕೇಳೋಣ ಅಲ್ವಾ? ಇದನ್ನ ಬರೆದವರು ಯಾರು ಅಂತ ನಮಗೆಲ್ಲ ಗೊತ್ತೇ ಇದೆ. ಹನ್ನೆರಡನೇ ಶತಮಾನದಲ್ಲಿ ದೊಡ್ಡ ಸಾಮಾಜಿಕ ಕ್ರಾಂತಿಯನ್ನೇ ಮಾಡಿದವರು ನಮ್ಮ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಜಗಜ್ಯೋತಿ ಬಸವೇಶ್ವರರು. ನಾನೀಗ ವಚನವನ್ನ ಓದ್ತೇನೆ, ಸ್ವಲ್ಪನೂ ಉಚ್ಚಾರಣೆ ದೋಷ ಇಲ್ದ ಹಾಗೆ ಸ್ಪಷ್ಟವಾಗಿ ಓದ್ತೇನೆ, ಸ್ವಲ್ಪ ಗಮನ ಕೊಟ್ಟು ಕೇಳಿ. ಆಡುವುದಳವಟ್ಟಿತ್ತು, ಹಾಡುವುದಳವಟ್ಟಿತ್ತು, ಅರ್ಚನೆಯಳವಟ್ಟಿತ್ತು, ಪೂಜನೆಯಳವಟ್ಟಿತ್ತು, ನಿತ್ಯ ಲಿಂಗಾರ್ಚನೆ ಮುನ್ನವಿಯಳವಟ್ಟಿತ್ತು, ಕೂಡಲಸಂಗನ ಶರಣರು ಬಂದಡೆ ಏಗುವುದು ಏಬೆಸನೆಂಬುದು ಒಪ್ಪಚ್ಚಿ ಅಳವಡದು.
ಹ್ಮ್ ಈ ವಚನ ಕೇಳಿದಾಗ ಹೇಗನ್ಸುತ್ತೆ ಅಂದ್ರೆ, ಮೊದಲಿಗೆ ಸರಳ ಅನ್ಸಿದ್ರು ಇದರೊಳಗೇನೋ ಒಂದ್ ದೊಡ್ಡ ಸಂಘರ್ಷ ಇದ್ದಾಗೆ, ಒಂದು ಆತ್ಮವಿಮರ್ಶೆ ಅದು ಅಡಗಿದೆ ಅಂತ ಅನ್ಸುತ್ತೆ.
ಹೌದು, ಒಂದು ಕಡೆ ದಿನ ಮಾಡೋ ಪೂಜೆ ಆಚರಣೆಗಳು, ಇನ್ನೊಂದು ಕಡೆ ಅಚಾನಕ್ಕಾಗಿ ಎದುರಾಗುವ ಜಂಗಮ ಸೇವೆ. ಇದರಲ್ಲಿ ಆ ಕಾಲದ ಅಂದ್ರೆ ಹನ್ನೆರಡನೇ ಶತಮಾನದ ಸಮಾಜ ಇತ್ತಲ್ವಾ, ಅದರ ಧಾರ್ಮಿಕ ಸ್ಥಿತಿಗತಿಗಳ ಬಗ್ಗೆ ಏನಾದರೂ ಸೂಚನೆಗಳು ಸಿಗುತ್ತಾ?
ಹ್ಮ್ ಖಂಡಿತವಾಗಿಯೂ ಸಿಗುತ್ತೆ. ನೋಡಿ, ಈ ವಚನ ಬರೀ ಅವರೊಬ್ಬರ ವೈಯಕ್ತಿಕ ಅನುಭವ ಅಲ್ಲ, ಅದು ಆ ಕಾಲದ ಸಮಾಜಕ್ಕೆ, ಆ ವಿಶೇಷವಾಗಿ ಧಾರ್ಮಿಕ ಆಚರಣೆಗಳೆಲ್ಲ ಹೇಗೆ ಬರೀ ಯಾಂತ್ರಿಕ ಆಗ್ಬಿಟ್ಟಿತ್ತು ಅನ್ನೋದಕ್ಕೆ ಹಿಡಿದ ಕನ್ನಡಿ ಇದ್ದ ಹಾಗೆ.
ಹೌದು ಹೌದು.
ಬಸವಣ್ಣನವರ ಕಾಲದಲ್ಲಿ ನಿಮಗೊತ್ತಿರೋ ಹಾಗೆ ಜಾತಿ ಪದ್ಧತಿ, ಆಮೇಲೆ ಪುರೋಹಿತಶಾಹಿ ವ್ಯವಸ್ಥೆ ಇದೆಲ್ಲ ತುಂಬಾ ಬಲವಾಗಿ ಬೇರ್ಬಿಟ್ಟಿತ್ತು.
ಹ್ಮ್
ಯಜ್ಞ, ಯಾಗ, ಆಮೇಲೆ ಪೂಜೆ ಪುನಸ್ಕಾರಗಳು ಅದೆಲ್ಲ ತುಂಬಾ ಸಂಕೀರ್ಣವಾಗಿತ್ತು. ಸಾಮಾನ್ಯ ಜನರಿಗೆ ಅರ್ಥನೇ ಆಗ್ತಿರ್ಲಿಲ್ಲ. ಅಷ್ಟು ಕಷ್ಟ ಇತ್ತು ಆಚರಿಸೋಕೆ. ಅದನ್ನೇ ಧರ್ಮ ಅಂತ ನಂಬಿಸಲಾಗಿತ್ತು.
ಓ ಸರಿ ಸರಿ.
ಆವಾಗ್ಲೇ ಬಸವಾದಿ ಶರಣರು ಅವರ ಕಲ್ಯಾಣ ಚಳುವಳಿ ಇಂತ್ರ ಆಚರಣೆಗಳನ್ನೇ ಮುಖ್ಯ ಅಂದ್ಕೊಂಡಿದ್ದ ಆ ಶ್ರೇಣೀಕೃತ ವ್ಯವಸ್ಥೆಯನ್ನ ಪ್ರಶ್ನೆ ಮಾಡಿದ್ದು.
ಹ್ಮ್.
ಅವರು ಸರಳವಾದ ನೇರವಾದ ಭಕ್ತಿ ಮಾರ್ಗವನ್ನ, ಅದಕ್ಕಿಂತ ಮುಖ್ಯವಾಗಿ ಕಾಯಕವೇ ಕೈಲಾಸ ಅನ್ನೋ ತತ್ವವನ್ನ ಮುಂದಿಟ್ರು.
ಹೌದು, ಕಾಯಕ.
ಕಾಯಕ ಅಂದ್ರೆ ಬರೀ ಉದ್ಯೋಗ ಅಲ್ಲ ನೋಡಿ, ಅದು ಸಮಾಜಕ್ಕೆ ಉಪಯೋಗ ಆಗೋ ಪ್ರಾಮಾಣಿಕ ದುಡಿಮೆ, ಸೇವೆ. ಮತ್ತೆ ದಾಸೋಹ ಅಂದ್ರೆ ತಾವು ದುಡಿದಿದ್ದನ್ನ ಸಮಾಜದ ಜೊತೆ ಹಂಚ್ಕೊಳ್ಳೋದು. ಈ ಹಿನ್ನೆಲೆಯಲ್ಲಿ ಈ ವಚನವನ್ನ ನೋಡಿದಾಗ ಅದರ ಅರ್ಥ ಇನ್ನೂ ಆಳವಾಗಿ ಗೊತ್ತಾಗತ್ತೆ.
ಹೌದು ಹೌದು. ಆ ಹಿನ್ನೆಲೆ ಗೊತ್ತಾದ್ಮೇಲೆ ಈ ವಚನಕ್ಕೆ ಒಂದು ಹೊಸ ಆಯಾಮ ಸಿಕ್ಕಂತಾಗತ್ತೆ. ನೀವು ಹೇಳಿದ ಹಾಗೆ ವಚನದ ಮೊದಲ ಸಾಲುಗಳನ್ನು ನೋಡಿದ್ರೆ ಆಡುವುದಳವಟ್ಟಿತ್ತು, ಹಾಡುವುದಳವಟ್ಟಿತ್ತು, ಅರ್ಚನೆ ಎಳವಟ್ಟಿತ್ತು, ಪೂಜನೆ ಎಳವಟ್ಟಿತ್ತು, ನಿತ್ಯ ಲಿಂಗಾರ್ಚನೆ ಮುನವಯ ಎಳವಟ್ಟಿತ್ತು, ಇವೆಲ್ಲ ದಿನಾ ಮಾಡೋ ಧಾರ್ಮಿಕ ಕೆಲಸಗಳು. ಇಲ್ಲಿ ಅಳವಟ್ಟಿತ್ತು ಅನ್ನೋ ಪದ ಇದೆಯಲ್ಲ, ಅದರ ಮೇಲೆ ಒತ್ತಿದೆ ಅಲ್ವಾ?
ಹೌದು, ಅದೇ ಬಹಳ ಮುಖ್ಯವಾದ ಪದ. ಅಳವಟ್ಟಿತ್ತು ಅಂದ್ರೆ ಏನು ಅಂತ, ಅಭ್ಯಾಸವಾಗಿ ಹೋಗಿತ್ತು, ರೂಢಿಯಾಗಿ ಬಿಟ್ಟಿತ್ತು, ವಾಡಿಕೆ ಆಗಿತ್ತು.
ಹ್ಮ್
ಇದರಲ್ಲಿ ಒಂಥರ ಯಾಂತ್ರಿಕತೆ ಇದೆ, ಮೆಕ್ಯಾನಿಕಲ್ ಆರ್ಟ್ ಮಾಡೋದು. ಅಂದ್ರೆ ಆ ಕೆಲ್ಸಗಳು ಬಹುಶಃ ಅರಿವಿಲ್ದೆ, ಗಮನ ಇಲ್ದೆ ಬರೀ ಒಂದು ಅಭ್ಯಾಸ ಅನ್ನೋ ಹಾಗೆ ನಡೀತಿದ. ಅದರಲ್ಲಿ ಮನಸ್ಸಿನ, ಹೃದಯದ ಪೂರ್ತಿ ಪಾಲ್ಗೊಳ್ಳುವಿಕೆ ಇಲ್ದಿರಬಹುದು.
ಸರಿ ಸರಿ.
ನೋಡಿ, ಹಾಡೋದು, ಪೂಜೆ ಮಾಡೋದು, ಲಿಂಗಾರ್ಚನೆ ಮಾಡೋದು ಇವೆಲ್ಲ ಒಳ್ಳೆ ಕೆಲ್ಸಗಳೇ, ಶ್ರೇಷ್ಠವೇ. ಆದ್ರೆ ಅವು ಯಾವಾಗ ಬರೀ ಯಾಂತ್ರಿಕ ಆಗ್ತಾವೋ ಆವಾಗ ಅವುಗಳ ನಿಜವಾದ ಸತ್ವ, ಆ ಚೈತನ್ಯ ಕಳ್ದೋಗುತ್ತೆ. ಬಸವಣ್ಣನವರು ಇಲ್ಲಿ ತಮ್ಮದೇ ಆದ ದಿನನಿತ್ಯದ ಪೂಜಾ ಕೆಲ್ಸಗಳ ಬಗ್ಗೆನೇ ಆತ್ಮವಿಮರ್ಶೆ ಮಾಡ್ಕೊಳ್ತಾ ಇದ್ದಾರೆ ಅಂತ ಅನ್ಸುತ್ತೆ.
ಓ, ಹಾಗಾದ್ರೆ ಈ ಯಾಂತ್ರಿಕತೆಗೆ ತದ್ವಿರುದ್ಧವಾಗಿ ವಚನದ ಎರಡನೇ ಭಾಗ ನಿಲ್ಲುತ್ತೆ. ಕೂಡಲ ಸಂಗನ ಶರಣರು ಬಂದಡೆ ಏಗುವುದು ಏ ಬೆಸನೆಂಬುದು ಒಪ್ಪಚ್ಚಿ ಅಳವಡದು. ಇಲ್ಲಿನ ಭಾವನೆನೇ ಬೇಳೆ, ಸವಾಲೇ ಬೇರೆ ತರಹ ಇದೆ. ಇದನ್ನ ಹೇಗೆ ಅರ್ಥ ಮಾಡ್ಕೊಳ್ಳೋದು?
ಹೌದು ಹೌದು, ಇದು ವಚನದ ತಿರುಳು ಅಂತಾನೆ ಹೇಳ್ಬೋದು. ಕೂಡಲ ಸಂಗನ ಶರಣರು ಅಂದ್ರೆ ಯಾರು? ದೇವರ ನಿಜವಾದ ಭಕ್ತರು, ಅನುಭಾವಿಗಳು, ಅಥವಾ ಆಕಾರದ ಸಂದರ್ಭದಲ್ಲಿ ಹೇಳೋದಾದ್ರೆ ಸಮಾಜದ ಕೆಳಸ್ತರದಿಂದ ಬಂದಿರ್ಬೋದು, ಆದ್ರೆ ಆಧ್ಯಾತ್ಮಿಕವಾಗಿ ಬಹಳ ಎತ್ತರದಲ್ಲಿರೋ ವ್ಯಕ್ತಿಗಳು.
ಹ್ಮ್
ಅವರು ಅನಿರೀಕ್ಷಿತವಾಗಿ ಮನೆಗ್ ಬಂದಾಗ ಏಗೋವುದು ಅಂದ್ರೆ ಅವರಿಗೆ ಸೇವೆ ಮಾಡೋದು, ಏ ಬೆಸನೆಂಬುದು ಅಂದ್ರೆ ಏನ್ ಬೇಕ್ ಸ್ವಾಮಿ, ಏನ್ ಮಾಡ್ಲಿ ಅಂತ ಪ್ರೀತಿಯಿಂದ ವಿಚಾರಿಸಿ ಉಪಚಾರ ಮಾಡೋದಿದ್ಯಲ್ಲ, ಆ ಕೆಲಸ ಒಪ್ಪಚ್ಚಿ ಅಳವಡೋದು ಅಂತ ಬಸವಣ್ಣನವ್ರು ಹೇಳ್ತಾರೆ.
ಒಪ್ಪಚ್ಚಿ ಅಳವಡದು.
ದೇವರ ನಿರ್ಜೀವ ಮೂರ್ತಿಗೆ ಅಂದ್ರೆ ಸ್ಥಾವರಕ್ಕೆ ಪೂಜೆ ಮಾಡೋದು ಒಂದ್ ರೀತಿ ಸುಲಭ. ಅದಕ್ಕೊಂದು ನಿಯಮ ಇದೆ, ಪದ್ಧತಿ ಇದೆ, ನಮ್ಮ ಕಂಟ್ರೋಲ್ನಲ್ಲಿರುತ್ತೆ.
ಹೌದು,
ಆದ್ರೆ ಜೀವಂತ ಮನುಷ್ಯರಿಗೆ, ಜಂಗಮಕ್ಕೆ, ಅದರಲ್ಲೂ ಅನಿರೀಕ್ಷಿತವಾಗಿ ಬಂದವರಿಗೆ ಅವರ ಅಗತ್ಯ ಏನು ಅಂತ ತಿಳುಕೊಂಡು ಅಹಂಕಾರ ಇಲ್ಲದೆ ಸೇವೆ ಮಾಡೋದಿದೆಯಲ್ಲ, ಅದು ನಿಜವಾದ ಸವಾಲು.
ನಿಜ ನಿಜ.
ಅದಕ್ಕೆ ಮನಸ್ಸು ಇನ್ನೂ ಪಕ್ವ ಆಗಿಲ್ಲ, ಆ ಸೇವಾ ಮನೋಭಾವ ಇದೆಯಲ್ಲ ಅದು ಇನ್ನೂ ಸಹಜವಾಗಿ ಬಂದಿಲ್ಲ ಅಂತ ವಿಶ್ವಗುರು ಅಂತ ಕರೆಸ್ಕೊಳ್ಳೋ ಬಸವಣ್ಣನವರೇ ಎಷ್ಟು ಪ್ರಾಮಾಣಿಕವಾಗಿ ಒಪ್ಕೊಳ್ತಿದ್ದಾರೆ. ಇದೇ ಅವರ ದೊಡ್ಡ ಗುಣ.
ಅಂದ್ರೆ ಸ್ಥಾವರ ಪೂಜೆಗಿಂತ ಜಂಗಮ ಸೇವೆ ಕಷ್ಟಕರ ಮತ್ತೆ ಅದಕ್ಕೆ ಹೆಚ್ಚು ಬೆಲೆ ಇದೆ ಅನ್ನೋದು ಇಲ್ಲಿ ಸ್ಪಷ್ಟ ಆಗ್ತಿದೆ. ಇದು ಬರೀ ಬಸವಣ್ಣನವರ ವೈಯಕ್ತಿಕ ಅನಿಸಿಕೆ ಅಷ್ಟೇನಾ, ಅಥವಾ ಅಂದಿನ ಶರಣ ಚಳುವಳಿಯ ಮುಖ್ಯ ಸಂದೇಶ ಕೂಡ ಇದೆ ಆಹಿತಾ?
ಖಂಡಿತವಾಗಿಯೂ ಇದು ಶರಣ ತತ್ವದ ಹೃದಯವೇ ಅಂತ ಹೇಳ್ಬೋದು. ಸ್ಥಾವರ ಕಳಿವುಂಟು, ಜಂಗಮ ಕಳಿವಿಲ್ಲ ಅಂತ ಶರಣರು ಹೇಳ್ತಿದ್ರು.
ಹ್ಮ್
ಅಂದ್ರೆ ಕಲ್ಲು, ಮರ, ಚಿಹ್ನೆಗಳು ಇವೆಲ್ಲ ನಾಶ ಆಗ್ಬಹುದು, ಆದ್ರೆ ಚೈತನ್ಯ ಸ್ವರೂಪಿಗಳಾದ ಮನುಷ್ಯರು, ಅವರೊಳಗಿನ ದೈವತ್ವ ಶಾಶ್ವತ. ಹಾಗಾಗಿ ನಿರ್ಜೀವ ವಸ್ತುಗಳ ಪೂಜೆಗಿಂತ ಜೀವಂತ ಮನುಷ್ಯರ, ಅದ್ರಲ್ಲೂ ಕಷ್ಟದಲ್ಲಿರೋರ ಶರಣರ ಸೇವೆ ಮಾಡೋದೇ ನಿಜವಾದ ದೇವರ ಪೂಜೆ ಅನ್ನೋದು ಅವರ ದೃಢವಾದ ನಿಲುವಾಗಿತ್ತು.
ಹೌದೌದು.
ಆ ಕಾಲದ ಪುರೋಹಿತಶಾಹಿ ವ್ಯವಸ್ಥೆ ಸ್ಥಾವರ ಪೂಜೆಯ ಮೂಲಕ ತಮ್ಮ ಅಧಿಕಾರ ಸ್ಥಾಪಿಸ್ಕೊಂಡಿದ್ರೆ, ಶರಣರು ಜಂಗಮ ಸೇವೆಯ ಮೂಲಕ ಸಮಾನತೆ, ಮಾನವೀಯತೆಯನ್ನ ಎತ್ತಿ ಹಿಡಿದ್ರು. ಈ ವಚನ ಆ ಕ್ರಾಂತಿಕಾರಕ ಚಿಂತನೆಯ ಒಂದು ಸೂಕ್ಷ್ಮವಾದ ಅಭಿವ್ಯಕ್ತಿ ಅಂತ ಹೇಳ್ಬೋದು.
ಆಹಾ, ಈ ತತ್ವಗಳು, ಈ ಚಿಂತನೆಗಳು ಇವತ್ತಿಗೂ ಎಷ್ಟು ಪ್ರಸ್ತುತ ಅಲ್ವಾ? ಈ ಸಂದರ್ಭದಲ್ಲಿ ಒಂದು ಸಣ್ಣ ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಈ ಚಿಂತನೆಯನ್ನ, ಈ ಶರಣರ ಸಂದೇಶವನ್ನ ಹೆಚ್ಚು ಜನರ ಜೊತೆ ಹಂಚಿಕೊಳ್ಳಕ್ಕೆ ನಾವು ಪ್ರಯತ್ನ ಮಾಡ್ತಿದ್ದೀವಿ. ಅದಕ್ಕೆ ನಿಮ್ಮೆಲ್ಲರ ಬೆಂಬಲ ಕೂಡ ಬೇಕು. ದಯವಿಟ್ಟು ನಮ್ಮ Bayalu Bayalane Bithi YouTube channel ಇದೆಯಲ್ಲ, ಅದನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಬೇರೆಯವರಿಗೂ ತಿಳಿಸಿ ಅಂತ ವಿನಂತಿಸ್ಕೊಳ್ತೀವಿ. ನಿಮ್ಮ ಪ್ರೋತ್ಸಾಹವೇ ನಮಗೆ ನಿಜವಾದ ಶಕ್ತಿ. ಸರಿ, ಮತ್ತೆ ವಚನದ ವಿಶ್ಲೇಷಣೆಗೆ ಬರೋಣ. ಈ ಅಳವಟ್ಟಿತ್ತು ಮತ್ತು ಒಪ್ಪಚ್ಚಿ ಅಳವಡದು, ಈ ಎರಡು ಸ್ಥಿತಿಗಳ ನಡುವಿನ ಅಂತರ ಇದೆಯಲ್ಲ, ಅದೇನಾ ಆಧ್ಯಾತ್ಮಿಕ ಪಯಣದ ದೊಡ್ಡ ಸವಾಲು?
ಖಂಡಿತವಾಗಿಯೂ ಹೌದು. ಅಳವಟ್ಟಿತ್ತು ಅನ್ನೋದು ಬರೀ ಅಭ್ಯಾಸದ ಸ್ಥಿತಿ, ಅದು ಬಹುತೇಕ ಅರಿವಿಲ್ಲದ ಸ್ಥಿತಿ, ಪ್ರಜ್ಞಾಹೀನ ಸ್ಥಿತಿ ಅಂತನೂ ಹೇಳ್ಬಹುದು. ಒಪ್ಪಚ್ಚಿ ಅಳವಡದು ಅನ್ನೋದಿದೆಯಲ್ಲ, ಅದು ಪ್ರಾಮಾಣಿಕವಾದ ಅರಿವಿನ ಸ್ಥಿತಿ, ತನ್ನ ಮಿತಿಗಳನ್ನ ಒಪ್ಪಿಕೊಳ್ಳೋ ಸ್ಥಿತಿ.
ಹ್ಮ್
ಆಧ್ಯಾತ್ಮಿಕತೆ ಅಂದ್ರೆ ಬರೀ ಯಾಂತ್ರಿಕವಾಗಿ ಒಳ್ಳೆ ಕೆಲ್ಸ ಮಾಡೋದಲ್ಲ, ಅಥವಾ ನಾವೇನೋ ಪರಿಪೂರ್ಣರು ಅಂತ ತೋರ್ಸ್ಕೊಳ್ಳೋದಲ್ಲ. ಅದು ನಮ್ಮೊಳಗಿನ ದೌರ್ಬಲ್ಯಗಳನ್ನ, ಸಂಘರ್ಷಗಳನ್ನ ಗುರುತಿಸ್ಕೊಂಡು ಅದನ್ನ ಮೀರಿ ಬೆಳೆಯೋಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡೋದು.
ಸರಿ.
ಬಸವಣ್ಣನವರು ಇಲ್ಲಿ ತಮ್ಮದೇ ಆದ ಅಳವಟ್ಟ ಸ್ಥಿತಿಯನ್ನ ಮತ್ತು ಒಪ್ಪಚ್ಚಿ ಅಳವಡದ ಸ್ಥಿತಿಯನ್ನ ಮುಖಾಮುಖಿ ಮಾಡಿಸ್ತಾ ಇದ್ದಾರೆ. ಜಂಗಮ ಸೇವೆ ಅನ್ನೋದು ತನಗೆ ಪೂಜೆಯಷ್ಟೇ ಸಹಜವಾಗಿ ಅಳವಡುವ ಸ್ಥಿತಿಗೆ ತಲುಪಬೇಕು ಅನ್ನೋದು ಅವರ ಆಶಯ ಮತ್ತು ಗುರಿಯಾಗಿತ್ತು.
ಹಾಗಾದ್ರೆ ಈ ವಚನದಿಂದ ನಾವು ಕಲಿಯಬೇಕಾದ ಮುಖ್ಯವಾದ ತಾತ್ವಿಕ ಪಾಠಗಳೇನು? ಇವತ್ತಿನ ನಮ್ಮ ಜೀವನಕ್ಕೆ ಇದನ್ನ ಹೇಗೆ ಅನ್ವಯ ಮಾಡ್ಕೊಳ್ಬಹುದು?
ನೋಡಿ, ಈ ಚಿಕ್ಕ ವಚನದಲ್ಲಿ ತುಂಬಾ ದೊಡ್ಡ ಸಂದೇಶಗಳಿವೆ. ಮುಖ್ಯವಾಗಿ ಮೂರು ಅಂಶಗಳನ್ನ ನಾವು ಗುರುತಿಸ್ಕೋಬಹುದು. ಮೊದಲನೇದು ಕಾಯಕ ಮತ್ತು ಸೇವೆಗೆ ಅಗ್ರಸ್ಥಾನ. ಅಂದ್ರೆ ಯಾಂತ್ರಿಕ ಪೂಜೆ ಆಚರಣೆಗಳಿಗಿಂತ ನಿಜವಾದ ಪ್ರೀತಿಯಿಂದ ಮಾಡೋ ಸೇವೆ, ಕಾಯಕಕ್ಕೆ ಹೆಚ್ಚು ಮಹತ್ವ ಕೊಡ್ಬೇಕು.
ಹೌದು,
ದೇವರನ್ನ ಮೆಚ್ಚಿಸೋಕೆ ದೊಡ್ಡ ದೊಡ್ಡ ವಿಧಿವಿಧಾನಗಳೇ ಬೇಕಿಲ್ಲ, ನಮ್ಮ ಜೊತೆಗಿರೋ ಮನುಷ್ಯರ ಸೇವೆಯಲ್ಲೇ ದೇವರನ್ನ ಕಾಣ್ಬೋದು ಅನ್ನೋ ಸಂದೇಶ. ಇದು ಶರಣರ ಕಾಯಕವೇ ಕೈಲಾಸ ತತ್ವದ ಪ್ರತಿಧ್ವನಿ ಇದ್ದಾಗೆ.
ಕರೆಕ್ಟ್.
ಎರಡನೆಯದು ಆತ್ಮವಿಮರ್ಶೆಯ ಪ್ರಾಮಾಣಿಕತೆ. ಅಂದ್ರೆ ಆಧ್ಯಾತ್ಮಿಕ ಹಾದಿಯಲ್ಲಿ ಹೋಗುವಾಗ ನಮ್ಮನ್ನ ನಾವೇ ವಿಮರ್ಶೆ ಮಾಡ್ಕೊಳ್ಳೋದು, ಪ್ರಾಮಾಣಿಕವಾಗಿರೋದು ತುಂಬಾ ಮುಖ್ಯ. ನಮ್ಮ ಮಿತಿಗಳನ್ನ, ನಮ್ಮ ದೌರ್ಬಲ್ಯಗಳನ್ನ ಒಪ್ಕೊಳ್ಳೋದೇ ನಾವು ಬೆಳೆಯೋಕೆ ಮೊದಲನೇ ಹೆಜ್ಜೆ.
ಹ್ಮ್
ಬಸವಣ್ಣನವರ ಈ ವಚನ ಆತ್ಮವಂಚನೆ ಇಲ್ಲದೆ ನಿಷ್ಕಪಟವಾಗಿ ಒಪ್ಕೊಳ್ಳೋದಕ್ಕೆ ಒಂದು ಶ್ರೇಷ್ಠ ಉದಾಹರಣೆ. ಪರಿಪೂರ್ಣತೆ ಅಂತ ಮುಖವಾಡ ಹಾಕ್ಕೊಳ್ಳೋದಕ್ಕಿಂತ ಪ್ರಾಮಾಣಿಕವಾಗಿ ಹುಡುಕಾಟ ಮಾಡೋದು ಮುಖ್ಯ. ಮೂರನೇದಾಗಿ ಅಭ್ಯಾಸದಿಂದ ಅನುಭವದೆಡೆಗೆ ಸಾಗ್ಬೇಕು ಅನ್ನೋದು.
ಅಭ್ಯಾಸದಿಂದ ಅನುಭವಕ್ಕೆ.
ಹೌದು, ಬರೀ ಯಾಂತ್ರಿಕ ಅಭ್ಯಾಸದಿಂದ ಅರಿವಿನಿಂದ ಕೂಡಿದ ಅನುಭವದೆಡೆಗೆ ಹೋಗ್ಬೇಕು ಅನ್ನೋ ಕರೆ ಇದು.
ಹ್ಮ್ ಹ್ಮ್
ಯಾವುದೇ ಕೆಲಸ ಆಗಿರ್ಲಿ, ಅದು ಪೂಜೆ ಇರ್ಲಿ, ಸೇವೆ ಇರ್ಲಿ, ಅರಿವಿನಿಂದ ಮನಸ್ಸುಪೂರ್ವಕವಾಗಿ ಮಾಡಿದಾಗ ಮಾತ್ರ ಅದು ಸಾರ್ಥಕ ಆಗತ್ತೆ. ಸೇವೆ ಅನ್ನೋದು ಕೂಡ ಒಂದು ಬರೀ ಕರ್ತವ್ಯ ಹೊರೆ ಆಗದೆ ಅದು ಸಹಜವಾದ ಪ್ರೀತಿಯಿಂದ ಹೊರಹೊಮ್ಮುವ ಅಭಿವ್ಯಕ್ತಿ ಆದಾಗ ಮಾತ್ರ ಅದು ನಿಜವಾಗ್ಲೂ ಅಳವಡುತ್ತೆ.
ಹೌದು ಹೌದು.
ಇವತ್ತಿನ ಜೀವನಕ್ಕೆ ಇದನ್ನ ಹೇಗೆ ಅನ್ವಯಿಸೋದು ಅಂತ್ರೆ, ನಮ್ಮ ದಿನನಿತ್ಯದ ಕೆಲಸಗಳು, ನಮ್ಮ ಸಂಬಂಧಗಳು, ನಮ್ಮ ಸಾಮಾಜಿಕ ಜವಾಬ್ದಾರಿಗಳು, ಇವುಗಳಲ್ಲಿ ಯಾವುದು ಬರೀ ಅಳವಟ್ಟಿವೆ ಅಂದ್ರೆ ಯಾವುದು ಬರೀ ಯಾಂತ್ರಿಕವಾಗಿ ನಡೀತಾ ಇದೆ,
ಹ್ಮ್ ಒಳ್ಳೆ ಪ್ರಶ್ನೆ.
ಯಾವುದು ನಿಜವಾದ ಅನುಭವದಿಂದ, ಪ್ರೀತಿಯಿಂದ, ಕಾಳಜಿಯಿಂದ ಕೂಡಿದೆ. ನಾವು ಯಾರಿಗಾದ್ರೂ ಸಹಾಯ ಮಾಡಿದ್ರೆ ಅದು ಬರೀ ಕರ್ತವ್ಯ ಪ್ರಜ್ಞೆಯಿಂದ ಮಾಡ್ತಿದ್ದೀವಾ ಅಥವಾ ನಿಜವಾದ ಕರುಣೆಯಿಂದ ಮಾಡ್ತಿದ್ದೀವಾ? ನಮ್ಮ ವೃತ್ತಿ, ನಮ್ಮ ಕೆಲಸ ಇದೆಯಲ್ಲ, ಅದು ಬರೀ ಹೊಟ್ಟೆಪಾಡಿಗಾಗಿ ಮಾಡುವ ಅಭ್ಯಾಸ ಆಗಿದೆಯಾ ಅಥವಾ ಸಮಾಜಕ್ಕೆ ಏನಾದ್ರೂ ಕೊಡುಗೆ ನೀಡೋ ಕಾಯಕ ಆಗಿದೆಯಾ? ಈ ಪ್ರಶ್ನೆಗಳನ್ನ ನಮಗೆ ನಾವೇ ಕೇಳ್ಕೊಳ್ಳೋಕೆ ಈ ವಚನ ಪ್ರೇರಣೆ ಕೊಡುತ್ತೆ.
ವಾಹ್, ಅದ್ಭುತವಾದ ಒಳನೋಟಗಳು. ಹಾಗಾದ್ರೆ ಇವತ್ತಿನ ನಮ್ಮ ಈ ಮಾತುಕತೆಯಲ್ಲಿ ಬಸವಣ್ಣನವರ ಈ ಮಹತ್ವದ ವಚನದ ಮೂಲಕ ಯಾಂತ್ರಿಕ ಆಚರಣೆ ಮತ್ತು ಪ್ರಜ್ಞಾಪೂರ್ವಕ ಸೇವೆ, ಆತ್ಮವಿಮರ್ಶೆಯ ಮಹತ್ವ ಮತ್ತು ಅಭ್ಯಾಸ ಮತ್ತು ಅನುಭವದ ನಡುವಿನ ವ್ಯತ್ಯಾಸ, ಇದನ್ನೆಲ್ಲ ಆ ಕಾಲದ ಸಾಮಾಜಿಕ ಕ್ರಾಂತಿಯ ಹಿನ್ನೆಲೆಯಲ್ಲಿ ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನ ಪಟ್ವಿ.
ಹೌದು, ವಚನದ ಸಾರಾಂಶ ಸ್ಪಷ್ಟವಾಗಿದೆ ಅಂತ ಅನ್ಸುತ್ತೆ. ನಿಜವಾದ ಧರ್ಮ, ನಿಜವಾದ ಮಾನವೀಯತೆ ಇರೋದು ಬರೀ ಕಟ್ಟಳೆಗಳಲ್ಲಿ, ಆಚರಣೆಗಳಲ್ಲಿ ಅಲ್ಲ, ಅದು ನಮ್ಮ ಜೊತೆಯ ಜನರ ಕಷ್ಟಗಳಿಗೆ ಸ್ಪಂದಿಸೋದು, ಅವರಿಗೆ ನಿಸ್ವಾರ್ಥವಾಗಿ ಸೇವೆ ಮಾಡೋದು, ಕರುಣೆ ತೋರ್ಸೋದು. ನಮ್ಮ ಪ್ರಜ್ಞಾಪೂರ್ವಕ, ಹೃದಯಪೂರ್ವಕ ಕೆಲ್ಸಗಳಲ್ಲಿದೆ. ಬಸವಣ್ಣನವರು ತಮ್ಮ ವಚನಗಳ ಮೂಲಕ ಕಟ್ಟಿಕೊಟ್ಟ ಸಮಾಜದ ಆದರ್ಶವೇ ಇದು.
ಹಾಗಾಗಿ ಈ ವಚನದಿಂದ ನಮಗೆ ಸಿಗೋ ಕೊನೆಯ ಸಂದೇಶ ಬಹುಶಃ ಹೀಗಿರಬಹುದು. ನಮ್ಮ ಜೀವನದಲ್ಲಿ ನಾವು ಮಾಡೋ ಪ್ರತಿಯೊಂದು ಕೆಲಸವನ್ನು ಒಮ್ಮೆ ನೋಡ್ಕೊಳ್ಳೋಣ. ಅದು ಕೇವಲ ಅಳವಟ್ಟು ಹೋದ ಯಾಂತ್ರಿಕ ಅಭ್ಯಾಸ ಆಗಿದೆಯಾ, ಅಥವಾ ಅದರಲ್ಲಿ ಜೀವಂತಿಕೆ, ಪ್ರೀತಿ, ಪ್ರಾಮಾಣಿಕತೆ ಅನ್ನೋ ಅನುಭವ ಇದೆಯಾ? ಈ ಆತ್ಮಾವಲೋಕನ ನಮ್ಮನ್ನು ಹೆಚ್ಚು ಜಾಗೃತರಾಗಿ, ಹೆಚ್ಚು ಮಾನವೀಯ ವ್ಯಕ್ತಿಗಳಾಗಿ ಮಾಡಬಹುದು.
ಹ್ಮ್ ಈ ಚರ್ಚೆಯನ್ನ ಮುಗ್ಸೋ ಮುಂಚೆ ಕೇಳುಗರು ಸ್ವಲ್ಪ ಯೋಚನೆ ಮಾಡ್ಲಿಕ್ಕೆ ಒಂದು ಪ್ರಶ್ನೆಯನ್ನ ಬಿಟ್ಟೋಗೋಣವೇ?
ಖಂಡಿತ ಹೇಳಿ.
ಯಾವುದೆಲ್ಲ ವಿಷಯಗಳು ನಮಗೆ ಅರಿವಿಲ್ಲದಂಗೆ ಬರೀ ಅಳವಟ್ಟಿವೆ?
ಹ್ಮ್ ಆಲೋಚಿಸಬೇಕಾದ ವಿಷಯ.
ಅಂದ್ರೆ ಯಾವುದೆಲ್ಲ ಕೇವಲ ಯಾಂತ್ರಿಕ ಅಭ್ಯಾಸಗಳಾಗಿ, ಪ್ರತಿಕ್ರಿಯೆಗಳಾಗಿ ಮಾರಿಹೋಗಿವೆ? ಈ ಯಾಂತ್ರಿಕತೆಯ ಧಾವಂತದಲ್ಲಿ ನಾವು ಎಲ್ಲಿ ನಮ್ಮ ಪ್ರಜ್ಞಾಪೂರ್ವಕವಾದ ಆಯ್ಕೆಯನ್ನ, ನಿಜವಾದ ಕಾಯಕದ ತೃಪ್ತಿಯನ್ನ, ಆಳವಾದ ಮಾನವೀಯ ಮಾತುಕತೆಗಳನ್ನ ಅಥವಾ ನಮ್ಮೊಳಗಿನ ಅನುಭಾವದ ತಿಳಿವನ್ನು ಕಳೆಕೊಳ್ಳುತ್ತಿದ್ದೇವೆ ಅಥವಾ ಅದನ್ನ ನಿರ್ಲಕ್ಷಿಸ್ತಾ ಇದ್ದೇವೆ? ಈ ಪ್ರಶ್ನೆಯೊಂದಿಗೆ ನಿಮ್ಮ ಚಿಂತನೆಗೆ ಸ್ವಲ್ಪ ಆಹಾರ ನೀಡುತ್ತಾ ಮುಂದಿನ ಮಾತುಕತೆಯವರೆಗೂ ಎಲ್ಲರಿಗೂ ಶರಣು ಶರಣಾರ್ಥಿ.
ನಮ್ಮ ಜೊತೆ ಈ ಆಳವಾದ ವಿಶ್ಲೇಷಣೆಯಲ್ಲಿ ಭಾಗಿಯಾದ ನಿಮಗೆಲ್ಲ ಧನ್ಯವಾದಗಳು. ಶರಣು ಶರಣಾರ್ಥಿ.